ಸುಂಕ ಕೊಟ್ಟಿ ಬಿಂಕದಿಂದ ಹೋಗ್ಬೇಕಂತ ಹೇಳಿದ್ರು.
ಆ ಹಾ
ಏನಯ್ಯ, ನಾವು ಎತ್ತರ ಮುತ್ತರ ಕಾಲದಿಂದ ವ್ಯಾಪಾರ ಮಾಡ್ತಾ ಇದ್ದೀವಿ, ಯಾರಿಗೂ ನಾವು ಒಂದು ಬಿಡಗಾಸುನು ಸುಂಕ ಕೊಟ್ಟವರಲ್ಲ, ಬಿಂಕದಿಂದನು ಹೋದವ್ರಲ್ಲ, ಖಂಡಿತವಾಗಿ ನಾವು ಕೊಡ್ಲಾರು ಅಂತ ಹೇಳಿದ್ರು.
ಹೌದು, ಇಲ್ಲ ಇಲ್ಲ. ಆ
ನಾನು ಖಂಡಿತವಾಗೂ ನಾನು ನಿಮ್ಮನ್ನ ಮುಂದಕ್ಕೆ ಮೂರು ರಾಜ್ಯ ಬಿಡುವುದಿಲ್ಲ ಅಂತ ಹೇಳಿದ್ರು.
ಆ
ಆ ಇಬ್ಬರು ವಾದ ಮಾಡುತ್ತಿರುವಾಗ ವಾದವನ್ನ ಮಾಡುತ್ತಿರುವಾಗ ಸೂರ್ಯನ ಅಸ್ತಮಾನಕ್ಕ ಹೋಯ್ತವರಲ್ಲ.
ಹೌದಪ್ಪ. ಹಾ ಹಾ
ಆ ಸೂರ್ಯನ ತಿರುಗಿ ನೋಡವರೇ ನನ್ನಪ್ಪ ಮಡವಾಳ ಶಿವನಂಕಾರ.
ಹೌದು.
ಆ ಸೂರ್ಯ ಅಸ್ತಮಾನಕ್ಕೆ ಹೋಗ್ತಾ ಇದ್ದಾರೆ, ಕತ್ತಲೆ ಕೌದಂತೆ ಆಯಿತು.
ಆ ಆ
ಆ ನನ್ನ ಓಂಕಾರ ಶಿವನಂಕಾರನ ಕಣ್ಣು ಕಟಾಕ್ಷದಿಂದ ಆವಾಗ ನಾವು ಎತ್ತು ಏರ್ನ ಇಲ್ಲಿ ಇಳಿಕೆ ಬೆಳಗ್ಗೆ ಪ್ರಯಾಣ ಮಾಡ್ತೀವಿ ಸ್ವಾಮಿ ಅಂತ ಹೇಳವರೇ.
ಆ ಹೌದು.
ಹಾಗೆ ಆಗಲಪ್ಪ, ನಮಗೆ ಸುಂಕ ಕೊಡಗನ್ನ ಬಿಡಲಾರು ಅಂತೇಳಿ ನನ್ನ ಓಂಕಾರ ಶಿವನಂಕಾರ ಹೇಳವನಲ್ಲ.
ಆ
ಆವಾಗ ಎತ್ತು ಏರನ ಇಳಕ್ರಿ ಅಂತೇಳಿ ಲಪ ಬಂದಿದ್ದ ಹಾಳಗೊಳ್ಳ ಒಡನೆ ಏಳು ತವರೇ ತಂದನ್ನ ತಾನ ಸಟ್ಟೆ ಮಾತನ್ನ ಕೇಳೋ ತವರೇ ತಂದನ್ನ ತಾನ.
ಆ
ಆ ಸಟ್ಟೆ ಮಾತನ್ನ ಕೇಳಿಕೊಂಡು ಎತ್ತು ಏರಿನಲ್ಲಿ ಇಳಕಬಿಟ್ಟು ಸಕಲ ಸಾಮಾನು ಇಳಕಬಿಟ್ಟು ಎತ್ತು ಏರಿನಲ್ಲಿ ಬಿಟ್ಟು ಅಡಿಗೆ ಮಾಡ್ರಪ್ಪ ಅಂತ ಹೇಳವರಲ್ಲ.
ಆ ಹೌದು ಹೌದಪ್ಪ.
ಬಂದಿದತ್ತ ಜನರೆಲ್ಲ ಊಟ ಮಾಡಿ ಮಲಗಿದ್ದು ಬೆಳಗ್ಗೆ ಎದ್ದೋಗುವ ಅಂತ ಹೇಳದ ಮಾತನ್ನ ಕೇಳಿಕೊಂಡು ಅಡಿಗೆ ಮಾಡಿಕೆ ಕಲ್ಲನ್ನ ತಡಕ್ತವರಲ್ಲ.
ಶಿವ ಶಿವ. ಆ
ನನ್ನ ಓಂಕಾರ ಶಿವನ ಕಾರಣ ಕರ್ಣದಿಂದ ಅಡವಿಲಿರ್ತಕ್ಕಂಥ ಕಲ್ಲನ್ನೆಲ್ಲ ಮಾಯ ಮಾಡಬಟ್ಟವನಲ್ಲ, ಎರಡೆ ಎರಡು ಕಲ್ಲು ಮಾತ್ರ ಉಳಿಸವನಲ್ಲ ನನ್ನ ಮಾಯಕಾರನಲ್ಲ ಶಿವನಂಕಾರ ಶಿವನೇ.
ಆ ಆಹಾ ಹೌದು
ಶಿವನಕಾರ. ಆ ಎರಡೇ ಕಲ್ಲು ಮಾತ್ರ ಉಳಿದವೆ, ಇನ್ನು ಆ ಕಲ್ಲು ಸಿಕ್ಕಲಿಲ್ಲ ಇನ್ನೊಂದು.
ಹೌದು. ಇಲ್ಲ.
ಆ ಹಡವಿ ಎಲ್ಲ ಕಲ್ಲನ್ನ ತಡಕ್ತಾ ಇದ್ದಾರೆ.
ಆ
ಆವಾಗ ತಡಕ್ತಾ ಇರುವಾಗ ನನ್ನಪ್ಪ ಓಂಕಾರ ಶಿವನಂಕಾರ ಇದ್ದವನು ಒಡೆದು ಮೂಡಿರ್ತಕ್ಕಂಥ ಆ ಕಲ್ಲು ಆ ಶಿವನ ಲಿಂಗುಗೆ ಆ ಕಲ್ಲನ್ನು ಎರಡನ್ನ ಒಡ್ಡಬಿಟ್ಟು ಹಡವಿಯಲ್ಲಿರ್ತಕ್ಕಂಥ ಸೌದೆಯನ್ನ ತಂದು ಒಲೆಯನ್ನ ಹಚ್ಚವರಲ್ಲ.
ಆ ಶಿವ ಶಿವ. ಆ
ಆ ಒಲೆಯನ್ನು ಹಚ್ಚುತ್ತಿರುವಾಗ ನನ್ನ ಮಾಯಕಾರ ಶಿವನಕಾರ ಒಡೆದು ಮೂಡಿರ್ತಕ್ಕಂಥ ಶಿವಲಿಂಗು ಹಾ ಉರಿ ತಗೊಳ್ಕಣಪ್ಪ.
ಹೌದು. ಆ ಶಿವ ಶಿವ.
ನನ್ನಪ್ಪ ಶಿವನಕಾರ
ಆಹಾ
ಶಿವನೇ. ಆ ಕಿಡಿ ಕಿಡಿ ಕೋಪನ ತಾಳವನೇ, ರುದ್ರ ಗೋಪನ ತಾಡ್ಕೊಂಡಿದ್ದಾನೆ. ಯಾವಾಗ ರುದ್ರ ಗೋಪನ ತಾಳದ ಮೇಲೆ ಆವಾಗ ಅಡವಿ ಅರಣ್ಯ ಎಲ್ಲ ಒಂದು ಸಾರಿ ಜಂಕರಿಸ್ಬಿಟ್ಟಿದೆ.
ಹೌದು. ಶಿವ ಶಿವ.
ಯಾವಾಗ ಬೆಂಕಿ ಉರಿ ತಗೊಳುತ್ತೋ ಆ ಪರಮಾತ್ಮನಿಗೆ ಜಂಕರಿಸ್ಬಿಡ್ತು ಕಾಡೇನೆ.
ಶಿವ ಶಿವ.
ಆವಾಗ ಆ ಕಾಡೇನೆ ತಲ್ಲಣಿಸ್ಬಿಡುತ್ತಲ್ಲ.
ಆ
ಆವಾಗ ನನ್ನಪ್ಪ ಕರ್ಣ ಕಟಾಕ್ಷದಿಂದ ಅಕ್ಕಿ ಹಾಕವ್ರೆ ಬೇಳೆ ಹಾಕವ್ರೆ ಕಣಪ್ಪ.
ಶಿವ ಶಿವ.
ಲಪ್ಪ ಅಕ್ಕಿನೋ ಬೇಯಲಿಲ್ಲ ಬೇಳೆನೋ ಬೇಯಲಿಲ್ಲ ತಂದನ್ನ ತಾನ. ಲಪ್ಪ ಅಡಿಗೆ ಕವರೆಗೆ ಆಗಲಿಲ್ಲ ತಂದನ್ನ ತಾನ. ಅಡಿಗೆ ಆಗಲಿಲ್ಲ, ಬೇಳೆ ಬೇಯಲಿಲ್ಲ, ಊಟ ಮಾಡಲಿಲ್ಲ ಕಣಪ್ಪ.
ಹೌದು.
ನನ್ನ ಓಂಕಾರ ಶಿವನ ಕಾರಣ ಕರ್ಣ ಕಟಾಕ್ಷದಿಂದ ನನ್ನಪ್ಪ ದ್ರಿವಿ ದೃಷ್ಟಿನ ನೋಡ್ತವರಲ್ಲ, ಆ ಎತ್ತು ಏರುವೊಳಗೆ ಆ ದೃಷ್ಟಿನ ಮಡಗಿದ್ದಾರೆ.
ಶಿವ ಶಿವ. ಹೌದು. ಶಿವ ಶಿವ.
ಆವಾಗ ಈ ಬತ್ತಿನ ಉಪ್ಪು ಅಂತೇಳಿ ಊರ್ಬವರಲ್ಲ.
ಆ
ಆವಾಗ ಹೊಟ್ಟೆ ಊದ್ಕೊಂಡು ಮಲಕ ಹಾಕದೆ ಮೇವು ಮೇಯ್ದೇನೆ ಮನಗವಲ್ಲ.
ಆ
ಆ ಬಂದಿದತ್ತ ಜನಗಳು ಪ್ರಜೆಗಳು ಆ ಸಟ್ಟಿ ಸಂಗಡ ಬಂದಿದ್ರಲ್ಲ, ಅವರಿಗೆ ಮಕ್ಕಳುಗಳಿಗೆಲ್ಲ ಚಳಿ ಜರ ಬಂದಿದೆಯಲ್ಲ, ಹೊಟ್ಟೆ ನೋವು ಬಂದಿದೆಯೇ ಶಿವನೇ.
ಹೌದು. ಆ ಹೌದಪ್ಪ. ಆ
ಆವಾಗ ಹಿಂದೆ ಬೇದಿ ಮುಂದೆ ಬೇದಿ ಕೊಟ್ಟವನೇ, ಮರಣ ಮಾತ್ರ ಒಬ್ರಿಗೂ ಕೊಡ್ಲಿಲ್ಲ.
ಆ ಇಲ್ಲ ಇಲ್ಲ.
ಕಷ್ಟಕ್ಕೆ ಕಷ್ಟ, ಅತಿ ಕಷ್ಟನೇ ಜಾಸ್ತಿಯಾಗಿ ಕೊಟ್ಟವನೇ ನನ್ನ ಮಾಯ್ಕಾರ ಶಿವನಂಕಾರ.
ಆ ಶಿವ ಶಿವ. ಆ
ಆವಾಗ ಬಂದಿದ್ದಂತ ಜನಗಳು ಕಷ್ಟವನ್ನು ನೋಡಿಕೊಂಡು, ಅಯ್ಯೋ ಪರಮಾತ್ಮ, ಯಾವತ್ತೂ ನಮಗೆ ಇಂಥ ಕಷ್ಟ ಬಂದಿರಲಿಲ್ಲವಲ್ಲೋ ಶಂಕರ.
ಆ
ಆ ಆ ಪರಮಾತ್ಮ, ಈ ಕಷ್ಟಕ್ಕೆ ನಾವು ಗುರಿ ಆದ್ವಲ್ಲ ಅಂತೇಳಿ ಹತ್ತತಿ ದುಃಖವನ್ನ ಮಾಡಿಕೊಂಡು, ಏನಪ್ಪ ನಮಗೆ ಇಂಥ ಕಷ್ಟ ಕೊಟ್ಟವನು ಯಾರೋ ನಮಗೆ ಗೊತ್ತಿಲ್ಲವಲ್ಲ, ಯಾವ ದೇವರು ಕುಸ್ತವೋ ಯಾವ ದೇವರು ಮಹಿಮೆಯೋ ಗೊತ್ತಿಲ್ಲ ನಮಗೆ.
ಆ ಹೌದು. ಶಿವ ಶಿವ. ಹೌದು.
ನಮಗೆ ಗೊತ್ತಾಗಿದರ ಪರಮಾತ್ಮನ ಪಾದ ಸೇವೆ ಮಾಡಿ ಕಷ್ಟ ತಕೊಳ್ಳೋನುವಲ್ಲ, ಏನಪ್ಪ ಮಾಡುವ ನಮಗೆ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಲಪ ಮನೆಗಿದ್ದ ಸಟಿಗೋಳು ಮ್ಯಾಲಕ್ಕೆ ಎದ್ದವರೇ ತನ್ನ ತಾನ.
ಆ ಶಿವ ಶಿವ.
ಲಪ್ಪ ಹಾಳ್ಗೊಳ್ಳ ಕವರು ಕೇಳೋ ತವರೇ ತಂದನ್ನ ತಾನ. ತಂದಲ್ಲ ತಾನ ತಾನೋ ತಂದೆ ನಾನ ತಂದನ್ನ ತಾನ.
ಶಿವನೇ ತಂದನ ತಾನ ತಾನಂದೇ ನಾನ ತಂದನ ತಾನ. ಪರಮಾತ್ಮ ಆ ಸಟ್ಟಿಗಳು ಕೇಳ್ತಾ ಇದೆ, ಏನ್ರಯ್ಯ ಅಡಿಗೆ ಮಾಡ್ಲಿಲ್ವೇ, ನೀವು ಊಟ ಮಾಡ್ಲಿಲ್ವೇ, ನಮ್ಮನ್ನು ಎಬ್ಬರಿಸಿ ಊಟ ಕೊಡಕ್ಕಿಲ್ವೇ ಅಂತ ಕೇಳಿದ್ರು.
ಆ ಆ ಇಲ್ಲ, ಆ ಹೌದು.
ಅಯ್ಯೋ ಪರಮಾತ್ಮ, ನಮಗೆ ಕಷ್ಟ ನೋಡು ನೀವೀಗ ಕಣ್ಣಾರ ಅಂತ ಹೇಳೋರಲ್ಲ.
ಶಿವ ಶಿವ.
ನಮ್ಮ ಮಕ್ಕಳುಗಳು ನಮಗೆ ಬಂದಿರ್ತಕ್ಕಂಥ ಜನಗಳಿಗೆಲ್ಲ ಹೊಟ್ಟೆ ನೋವು ತಲೆನೋವು ಜ್ವರ ಬಂದಿದೆಯಲ್ಲ, ಹಿಂದೆ ಬೇದಿ ಮುಂದೆ ಬೇದಿ ಆಗದೆ ಕಣಪ್ಪ.
ಹೌದು. ಹೌದಪ್ಪ. ಆ
ನಿಮ್ಮ ಎತ್ತು ಏರಲ್ಲ, ಮೇವು ಮೇಲಿಲ್ಲ, ಮಲ್ಕಾಕ್ಲಿಲ್ಲ, ಎಲ್ಲ ಹೊಟ್ಟೆ ಊದ್ಕೊಂಡವೆ.
ಇಲ್ಲ ಇಲ್ಲ. ಆ
ಏನಪ್ಪ ಇದೀಗ ನಿಮ್ಮ ಮೈಮೆ ಅಂತ ಹೇಳವರಲ್ಲ.
ಶಿವ ಶಿವ.
ಆವಾಗ ಅಣ್ಣ ತಮ್ಮಂದಿರು ಮಾಲ ಸಟ್ಟಿ ಜೋಲ ಸಟ್ಟಿ ಮೇಲಕ್ಕೆದ್ದಿ ಕುಂತುಕೊಂಡು ಏನಂತ ಹೇಳ್ತಾವ್ರೆ ಗೊತ್ತೇ?
ಆ ಏನಂತ?
ಇದು ಯಾವುದೋ ದೇವ್ರ ಕೃಷ್ಣ ಇರಬೇಕು, ಯಾವುದೋ ದೇವರ ಮಹಿಮೆ ಇರಬೇಕಿದೀಗ.
ಆ ಹೌದು.
ನಾವೊಂದು ಮಾತು ಕಣಿಸಾಸ ಕೇಳ್ಕೊ ಬರಬೇಕು ಕೊಳ್ಳೆಗಾಲಕ್ಕೆ ಹೋಗಿ ಅಂತವ್ರಲ್ಲ.
ಆ
ಆ ಸಟ್ಟಿ ಆಡಿದ ಮಾತನ್ನ ಕೇಳ್ಕೊಂಡು ನನ್ನಪ್ಪ ಶಿವನಾಕಾರ ಎದ್ದವನು, ಇದೆಯೇ ನನಗೆ ತಕ್ಕಂತ ಗುಡಿ ಕಡಸುಕೋಕೆ ಸಮಯ.
ಹೌದಪ್ಪ.
ಆ
ಸಬಾಸ್.
ಆಹಾ, ಇದೇ ನನಗೆ ತಕ್ಕಂತ ಸಮಯ ಅಂತ ಹೇಳ್ಬಿಟ್ಟು ನನ್ನಪ್ಪ ತಂಗೆ ಎಲ್ಲ ಮಾರಮ್ಮನ್ನ ಕರೆದವನಲ್ಲ ನನ್ನ ಶಿವನಂಕಾರ.
ಆ ಹೌದು ಹೌದು.
ಅಣ್ಣ ಕೂಗಿದ ಸತ್ತವನ ತಂಗೆ ಎಲ್ಲ ಮಾರಮ್ಮ ಕೇಳಿಕೊಂಡು ಬೇಗನೆ ಥಟ್ಟಂತ ಬಂದು ಅಣ್ಣನ ಕೇಳ್ತಾ ಇದ್ದಾರೆ, ಅಣ್ಣಯ್ಯ ಇಷ್ಟು ಬೇಗ ನನ್ನ ಕರೆದ ಕಾರಣವೇನು ಅಂತ ಹೇಳಿದ್ರು.
ಶಿವ ಶಿವ. ಯಾರೀತಿ? ಆ ಹೌದು.
ತಂಗಮ್ಮ ಎಳುವನಿ ಕೇಳು ತಂಗಮ್ಮ, ಈ ಮಾಲಸಟ್ಟಿ ಜೋಲಸಟ್ಟಿನ ನನಗೆ ಕೊಡಬಾರ್ದು ಕಷ್ಟ ಕೊಟ್ಟಿದ್ದೀನಿ.
ಆ ಹೌದು.
ಈಗ ನಾನು ಗುಡಿ ಕಟ್ಸ್ಕೋಬೇಕು, ಗೋಪುರ ಕಟ್ಸ್ಕೋಬೇಕು, ಇಲ್ಲಿ ಭೂ ಕೈಲಾಸ ಆಗಬೇಕು ನನಗೆ, ನನ್ನ ಕೈಲಾಸದ ಮಂಟಪ ಆಗಬೇಕು, ಕಂಚಿನ ತೇರು ಹನ್ನೆರಡು ಚಕ್ರದ ಆಗಬೇಕು ತಂಗಮ್ಮ, ನೂರೊಂದು ಲಿಂಗ ಆಗಬೇಕು ನನಗೆ, ನೂರೊಂದು ಬಸವ ಆಗಬೇಕು, ಸುತ್ತ ಸುತ್ತಾಲೆ ಮಧ್ಯ ಚಂದ್ರಸಾರೆ ಆಗಬೇಕು, ನನಗೆ ರಾಗರತ್ನ ಇಂಬಿ ನೀರು ಜಡೆ ಆಗಬೇಕು.
ಆ ಆ ಹೌದು. ಹೌದು. ಆ ಹೌದು. ಆ ಆ ಹೌದು.
ಇಷ್ಟನ್ನೆಲ್ಲ ಗೇ ಕೊಡ್ತಕ್ಕಂಥ ದಾತನ ಪಡೆದು ನನಗೆ ಗುಡಿ ಕಟ್ಸ್ಕೋಬೇಕು ಅಮ್ಮ, ನೀನು ಹೋಗಿ ಕಣಿಸಾಸ ಇಷ್ಟು ಹೇಳು ಅಂತ ಹೇಳಿದ್ರು.
ಆ ಆ ಆ
ಆಗ್ಲಿ ಅಣ್ಣೆ ಅಂತ ಹೇಳ್ಬಿಟ್ಟು ಆವಾಗ ತಂಗೆ ಎಲೆ ಮಾರಮ್ಮ ಹೋಗ್ಬಿಟ್ಟು ತಣ್ಣೀರ್ ಸ್ನಾನ ಮಾಡಿಕೊಂಡು ಮೀದ್ ಮಡಿನ ಉಟ್ಟುಕೊಂಡು ಆ ಮಂಡಿನ ಗೋರಿ ಎಣಗಂಟನ್ನು ಉಡ್ಕೊಂಡು ಆವಾಗ ಸತ್ತುವಂತೆ ಎಲ್ಲೆ ಮಾರವನ್ನೋ ತಾಯೇ ಲಪ್ಪ ಮಲ್ಲಿಗೆ ಹೂವ ಮುಡದವಳೆ ಸತುವಂತೆ ತಂದನ ತಾನ, ಲಪ್ಪ ಸತುವಂತೆ ಕಾಣೋ ಎಲ್ಲೆ ಮಾರುವ ತಂದನ ತಾನ.
ಹೌದಪ್ಪ. ಆ ಆ ಶಿವ ಶಿವ. ಆ
ಸತುವಂತೆ ಕಾಣೋ ಎಲ್ಲೆ ಮಾರುವ ತಂದನ ತಾನ. ಆ ಎಲ್ಲೇ ಮಾರವ್ವ ಆ ಸತ್ತುವಂತೆ ಮಲ್ಲಿಗೆ ಹೂವನ್ನು ಮುಡ್ಕೊಂಡು ಆಗ ಬಿಳಿ ಪತ್ಲವನ್ನು ಉಟ್ಟುಕೊಂಡು ದಡಾದಡನೆ ಬರ್ತಾ ಇದ್ದರೆ ಆ ಎಡಗೆನ ಕಂಕ್ಳಲ್ಲಿ ಇರಿಕೊಂಡು ಅಷ್ಟ ಕುಂಕುಮ ತುಂಬಿಕೊಂಡು ಬೇವು ಸೊಪ್ಪನ್ನು ಮುರಿದು ಎಡಗೆಗೆ ಮಡಿಕೊಂಡು ಆ ಸತ್ತುವಂತೆ ಎರಡು ಕೆನ್ನೆಗೆ ಅಷ್ಟವನ್ನ ತಿಕ್ಕೊಂಡು ನಡನೆಗೆ ಚಿಕ್ಕಿ ಬಟ್ಟೆ ನಿಕ್ಕೊಂಡು ಆ ಕುಂಕುಮದ ಬಟ್ಟೆ ನಿಕ್ಕೊಂಡು ಆ ತಾಯಿ ಕೊಳ್ಳೆಗಾಲದ ಕಡೆಯಿಂದ ಆ ಕೊಗೆ ದೊಡ್ಡಿ ದಾರಿ ತಿವಳೆ ಬರ್ತಾ ಇದ್ದಾವಳೆ.
ಆ ಹೌದು. ಆ ಆ ಆ ಆ ಹೌದು. ಆ ಹೌದಪ್ಪ. ಹೌದು. ಆ ಆ ಆಹಾ.
ಯಾರೋ ಎಲೆ ಮಾರಮ್ಮ ಕೊರಮಂಜಿ ಅವತಾರ ಅಂತ ಹೇಳ್ಕೊಂಡು ಆ ಬರ್ತಾ ಇದ್ದಂತ ಕೊರಮಂಜವನ್ನ ಲಪ ಮಲಸಟ್ಟೆ ಆಗ ನೋಡವರೇ ಕಾಣಪ್ಪ.
ಹೌದು. ಆ ತಂದನ ತಾನ
ಲಪ್ಪ ಬತ್ತಿದ್ದ ತಾಯಿನ ಕೇಳೋ ತವರೇ ತಂದನ ತಾನ. ಬತ್ತಿದ್ದ ತಾಯಿನ ಕೇಳೋ ತವರೇ.
ತಂದನ ತಾನ.
ಯಾರವ ಅಡವಿ ದಾರಿ ಒಳಗೆ ಓರ್ವಳೆ ಹೋಗ್ತಾ ಇದೆಯಲ್ಲ, ಎಲ್ಲಿಗವ ನಿನ್ನ ಪ್ರಯಾಣ ಅಂತೇಳಿ ಕೇಳವರಲ್ಲ.
ಆಹಾ.
ಅಯ್ಯ, ನನ್ನ ನೋಡಿದ್ರೆ ನಿನ್ಗೆ ಗೊತ್ತಾಗ್ತಾ ಇಲ್ವೇ?
ಗೊತ್ತಾಗ್ತಾ ಇಲ್ಲ ತಾಯಿ.
ನಾನು ಕೊರಮಂಜಿ, ನಾನೀಗ ಕೊಳ್ಳೇಗಾಲದಿಂದ ಹೋಗ್ತಾ ಇದ್ದೀನಿ ಮೂಲ ದೇಶಕ್ಕೆ ಕಣಿ ಶಾಸ್ತ್ರ ಹೇಳಕ್ಕೆ.
ಆ ಶಿವ ಶಿವ.
ಅವ್ವ ತಾಯಿ, ನೀನು ಕೊರಮಂಜಿ ಅವ್ವ ನೀನವ, ನಿನ್ನ ಪಾದ ಓದ್ತೇನೋ ಕಾಡೋ ಕೊರಮಂಜವ್ವ ತಾಯೇ.
ಹೌದು.
ಆ ಅಮ್ಮ ಕೊರಮಂಜವ್ವ, ನನಗೆ ಬಂದಿರ್ತಕ್ಕಂಥ ಕಷ್ಟ ಘೋರವಾದ ಕಷ್ಟ ಕಣೆ ತಾಯೇ.
ಆ ಶಿವ ಶಿವ.
ಈ ಕಷ್ಟವನ್ನ ನಾನೀಗ ತಡಿಲಾರೆ ಕಾಣವ್ವ.
ಆ
ಈ ಬಂದಂತ ಕಷ್ಟವನ್ನ ಒಂದು ಮಾತು ಕಣಿ ಶಾಸ್ತ್ರ ಹೇಳಬಿಟ್ರೆ ನಿನ್ನ ಶಿರಪಾದಿ ಕೆರಗುವೇನಂತ ಹೇಳಿದ್ರು.
ಹೌದು. ಆಹಾ.
ಅಯ್ಯ ಪಾಪ, ಎಷ್ಟೋ ಕಷ್ಟದಿಂದ ನೊಂದ್ಕೊಂಡು ಕೇಳ್ತಾ ಇದೀಯೇ, ನಿನಗಾಗಿ ನಾನಿಲ್ಲ ಸೇವೆ ಉಡಬೇಕು, ನಾನೀಗ ಕಣಿ ಶಾಸ್ತ್ರ ಹೇಳಬೇಕು ಅಂತೇಳ್ಬಿಟ್ಟು ತಾಯಿ ತಾಸಿ ರಂಗೋಲೆನ ಬಿಟ್ಟು ಬಿಟ್ಟು ನಾಲ್ಕ ಮೂಲೆಗೆ ನಂದ ದೀಪನ್ನ ಸುಟ್ಟು ನಾಲ್ಕ ಮೂಲೆಗೂ ನಾಲ್ಕು ಇಳ್ಳಿಯವನ್ನ ತಿದ್ದು ಬಿಟ್ಟು ಮಧ್ಯ ಗಣೇಶನ ಇಳ್ಯವನ್ನ ತಿದ್ದಿ ಆ ಗಣೇಶನ ಒಂದು ಪಾವಲಿ ಮಡಗಿದ್ದಾರೆ.
ಶಿವ ಶಿವ. ಆ ಹೌದು. ಹಾ ಹೌದು. ಆ ಆ ಆ ಶಿವ ಶಿವ.
ನಾಲ್ಕು ಮೂಲೆಗೂ ನಾಲ್ಕು ಪಾವಲಿನ ಮಡಗಿದ್ದಾರೆ.
ಹೌದು.
ಮಧ್ಯ ಗಣೇಶನ ಪಾವಲಿಯನ್ನು ಮಡಗಬಿಟ್ಟು ನೂರೊಂದು ರೂಪಾಯಿನ ಮಡಗವನ್ನೆಲ್ಲ ಸೆಟ್ಟಿ ಆ ತಾಯಿ ಮಡಗ್ಬಿಟ್ಟು ಆಗ ಕೇಳ್ತಾ ಇದ್ದಾನೆ, ಅವ್ವ ನನಗೆ ಕರೆಕ್ಟಾಗಿ ನನ್ನ ಬಂದಂತ ಕಷ್ಟವನ್ನ ನೀನೀಗ ಹೇಳುವ ಅಂತೇಳಿ.
ಆ ಆಹಾ. ಆ ಯಾರೈತೆ? ಆಹಾ.
ಹನ್ನೆರಡು ಕವಡೆ ಮಣಿಯನ್ನು ಎತ್ತಿ ಕೊಟ್ಟವರೆಲ್ಲ ನೀನು ಬುಡಪ್ಪ ಭೂಮಿ ಮೇಲೆ ಅಂತೇಳಿ ಹನ್ನೆರಡು ಕವಡೆ ಮಣಿಯನ್ನ ಬೋಟವನೇ ತಂದನ್ನ ತಾನ.
ಆ ಹೌದು.
ಸಟ್ಟಿ ಕಾಣೆಯ ಮಹಲ ಸಟ್ಟಿ ತಂದನ ತಾನ. ತಂದನ ತಾನ ತಾನೋ ತಂದೇನ ತಂದನ ತಾನ ಶಿವನ ತಂದನ ತಾನ ತಾನಂದೆ ನಾನ ತಂದನ ತಾನ. ಆ ಕವಡೆ ಮಣಿಯನ್ನು ಬಿಟ್ಟಿದ್ದಾರೆ. ಗರಗರ ಗರಗರ ತಿರುಗಿ ನೆಟ್ಟಗೆ ನಿಂತ್ಕೊಬಿಡ್ತು. ಆ ಸಿಟ್ಟಿ ಹೇಳುವನೇ ಕೇಳಪ್ಪ, ನಿನಗೆ ಬಂದಂತ ಕಷ್ಟ ಹೇಳ್ತೀನಿ ಕೇಳು. ನಿನ್ನೆ ನಿನ್ಗೆ ಯಾರು ಬಂದು ಸುಂಕಾಯಿ ಕೇಳಿದ್ರೇನಪ್ಪ, ಬಿಂಕದಿಂದ ಹೋಗು ಅಂತ ಹೇಳಿದ್ರೆ?
ಹೌದು ತಾಯಿ.
ಹೌದು ತಾಯಿ, ನನಗೆ ಬಂದು ಸುಂಕ ಕೇಳಿದ್ರು ಕಣವ, ಬಿಂಕದಿಂದ ಹೋಗುವಂತ ಅಂದ್ರು.
ಹೌದು.
ನಾನೀಗ ಸುಂಕ ಕೊಡಲಿಲ್ಲ ಕಣವ, ನಾನು ಬಿಂಕದಿಂದ ಹೋಗ್ನಾರೆ ಅಂತ ಹೇಳದ ಮಾತಿಗೆ.
ಹೌದು.
ಆಗ ಒತ್ತು ಮುಳುಗಿ ಕತ್ಲೆ ಆಯ್ತು ಕಣವ, ಎತ್ತು ಏರ್ನೆಲ್ಲ ಅಲ್ಲಿ ಇಳ್ಕೊಬಿಟ್ಟು ನಾವೀಗ ಅಡುಗೆ ಮಾಡ್ಬೇಕಂತೇಳಿ ಆಗ ಒಲೆಸೋ ಕಣವ ಅಂತ ಹೇಳಿದ್ರು.
ಆ ಆ ಹೌದು.
ಅಯ್ಯ ನಾನು ಹೇಳುವನು ಕೇಳಪ್ಪ, ಆ ಒಲೆಸಿ ನೀವು ಅಡುಗೆ ಮಾಡಿದ್ರಲ್ಲ, ಆ ಕಲ್ಲು ನೀವು ಎರಡೇ ಎರಡು ಕಲ್ಲು ಸಿಕ್ಕವೆ ಅಷ್ಟೇ, ಇನ್ನೊಂದು ಕಲ್ಲು ನಿಮಗೆ ಸಿಕ್ಕಲಿಲ್ಲ ಆಳುಗಳಿಗೆ.
ಆ ಆ ಹೌದು ತಾಯಿ. ಇಲ್ಲ ಇಲ್ಲ.
ನನ್ನಪ್ಪ ಶಿವನಕಾರ ಹೊಡೆದು ಮೂಡಿರ್ತಕ್ಕಂಥ ಕಲ್ಲಿಗೆ ನೀವೀಗ ಒಲೆನ ಒಡ್ಡುಬಿಟ್ಟು ಅಡುಗೆ ಮಾಡಿದ್ರಿಲ್ಲ, ನೀವು ಬೆಂಕಿ ಹಚ್ಚೋತ್ತಿಗೆ ನಿನಗೀಗ ಬೆಂಕಿ ಹಚ್ಚವನೆ, ನಿನಗೆ ಓಂಕಾರ ಹಚ್ತಾ ಇದ್ದಾನೆ.
ಆಹಾ. ಆ ಹೌದು. ಆ ಹೌದು.
ಆ ಓಂಕಾರ ಶಿವನಾಂಕಾರ, ಆ ಶಿವನಾಂಕಾರನ ಒಡೆದು ಮೂಡಿರ್ತಂಥ ಕಲ್ಲಿಗೆ ನೀನು ಬೆಂಕಿ ಹತ್ತದಕ್ಕೆ ನಿನಗೆ ಅಘೋರವಾದ ಕಷ್ಟ ಬಂದಿದೆ.
ಆ ಹೌದು.
ಅವ್ವಾ ತಾಯಿ, ಈ ಬಂದಿರ್ತಕ್ಕಂಥ ಕಷ್ಟ ಪರಿಹಾರ ಆಗಬೇಕಾದ್ರೆ ಯಾವ ರೀತಿ ಅವ್ವ ಅಂತ ಕೇಳಿದ್ರು.
ಆ
ಅಯ್ಯ ಹೇಳುವೇನು ಕೇಳು ಅಂತೇಳಿ, ನೀನೀಗ ಬೆಂಕಿ ಇಕ್ಕತಕ್ಕೆ ನೀನೀಗ ಗುಡಿ ಕಟ್ಸ್ಕೊಡ್ಬೇಕು, ಗೋಪುರ ಕಟ್ಸ್ಕೊಡ್ಬೇಕು, ಮುನ್ನೂರ ಅರವತ್ನಾಲ್ಕಣ ದೇವಾಲಯ ಆಗಬೇಕು, ಅಲ್ಲೊಂದು ಭೂ ಕೈಲಾಸವನ್ನು ಕಟ್ಸ್ಕೊಡ್ಬೇಕು, ನೀನೀಗ ಕೈಲಾಸ ಮಂಟಪ ಗೇಯಿಸಬೇಕು, ಹನ್ನೆರಡು ಚಕ್ರದ ಕಂಚಿನ ತೇರು ಗೇಯಿಸ್ಕೊಡ್ಬೇಕು, ಸುತ್ತ ಸುತ್ತಾಲೆ ಗೇಯಿಸ್ಕೊಡ್ಬೇಕು, ಮಧ್ಯ ಚಂದ್ರಸಾಲೆನ ಗೇಯಿಸ್ಕೊಡ್ಬೇಕಂತೆ.
ಆ ಆ ಹೌದು. ಶಿವ ಶಿವ. ಹೌದು. ಆ ಆಹಾ. ಆ ಹೌದು.
ಆಗಲವ್ವ ನಿನ್ನ ಶಿರಪಾದ ಒತ್ತೇನು, ನಾನು ಗುಡಿ ಕಟ್ಸ್ಕೊಡ್ತೀನಿ, ಗೋಪುರ ಕಟ್ಸ್ಕೊಡ್ತೀನಿ ಕಡವ ಅಂತ ಹೇಳೋರಲ್ಲ.
ಆ ಹೌದು. ಆ ಆ
ಆಗಿದ ಮೇಲೆ ನೂರೊಂದು ಲಿಂಗವನ್ನು ಗೇಯಿಸ್ಕೊಡ್ಬೇಕು, ಬಸವನಿಗೆ ಗೇಯಿಸ್ಕೊಡ್ಬೇಕು.
ಹೌದು.
ಆಗಲವ್ವ ನಾನು ವಿಗ್ರಹನೆಲ್ಲ ಗೇಯಿಸ್ಕೊಡ್ತೀನಿ ಕಣವ್ವ, ನಾನೀಗ ಗುಡಿ ಕಟ್ಸ್ಕೊಡ್ತೀನಿ ಕಣ ತಾಯಿ.
ಆ ಶಿವ ಶಿವ.
ನನಗೆ ಗುಡಿ ಕಟ್ಟುವಂತ ದಾತ ಎಲ್ಲಿದ್ದಾನೋ ಯಾತಾವಿದ್ದಾನೋ ಅಮ್ಮ ಕೊರವಂಜವ್ವ ತಾಯೇ ಎಲ್ಲಿದ್ದಾನೋ ತಿಳಿಸ್ಕೊಡ್ಬೇಕಣವ ಅಂತ ಹೇಳಿದ್ರು.
ಆ
ಅಪ್ಪ ತಿಳಿಸ್ಕೊಡ್ತೀನಿ ಅಂತೇಳಿ ಕವಡೆಮಣಿ ಎತ್ಕೊಂಡು ಬಿಟ್ಟು ನೋಡಿದ್ದಾರೆ.
ಆ
ಅಯ್ಯ, ಆ ಮೈಸೂರು ಪಟ್ಟಣದ ಪಕ್ಕದಲ್ಲಿ ಅಂಚೆಪಟ್ಟಣ ಅಂತ ಇದೆ.
ಹೌದು.
ಅಂಚೆ ಪಟ್ಟಣದಲ್ಲಿ ಹಂಚಾಳಗಿರಿ ಬ್ರಹ್ಮ, ಪಂಚಾಳಗಿರಿ ದಗಣಾಶಾರಿ ಶಿಲ್ಪಿ ಆತನನ್ನ ಕರ್ಕೊಂಡು ಬಂದ್ಬಿಟ್ಟು ಇಲ್ಲಿ ಗುಡಿ ಕಟ್ಟಕ್ ಬಿಟ್ಬಿಟ್ರೆ ಆನಂದವಾಗಿ ಗುಡಿ ಕಟ್ತಾನೆ ಅಂದ್ರು.
ಹೌದು. ಆ ಆ ಶಿವ ಶಿವ.
ಅವ್ವಾ ತಾಯಿ, ಗುಡಿ ಕಟ್ಟುವಂತ ದಾತನ ಶಿಲ್ಪಿ ಹೇಳಿದ್ದೀರಿ, ನೂರೊಂದು ತಮಡಿಗೇರಿ ಆಗಬೇಕು, ಗುರುಮಠ ಆಗ್ಬೇಕಂತ ಹೇಳಿದ್ರಲ್ಲ.
ಹೌದು. ಆ
ಆ ಗುರುಮಠಕ್ಕೆ ನಾನೀಗ ಕರೆ ತರಬೇಕಾಗಿದ್ರೆ ತಮಡಿಗೋಳಿ ಎಲ್ಲಿದ್ದಾರೋ ಯಾತಾವಿದ್ದಾರೋ ತಾಯಿ ನನಗೆ ಹೇಳ ಕೊಡವ್ವ.
ಆ
ನಿನ್ನ ಪಾದ ಒತ್ತೇನು ಕಣವ ಅಂತ ಹೇಳೋರಲ್ಲ.
ಹೌದು.
ಅಯ್ಯ ಹೇಳುವನೆ ಕೇಳು ಮಾಲಸಟ್ಟಿ. ಆ ಬೋಳಕ್ನಾಥಯ್ಯ ಬುಳಕ್ನಾಥಯ್ಯ ಅಂತವ್ರೆ ಹೋಗ್ಬಿಟ್ಟು ಜೂಗೂರು ಮಠದಲ್ಲಿ ಬಾಂಬ ಮೈಕ್ಳು ಅವರಿಬ್ರು ತಂಬಡ್ತಾನಕ್ಕೆ ಒಬ್ಬರು, ಗುರುಮಠಕ್ಕೆ ಒಬ್ಬರು ಕರ್ಕೊಂಡು ಬರಬೇಕು.
ಹೌದು. ಹೌದು.
ಅವರು ಕರ್ಕೊಂಡು ಬಂದ್ಬಿಟ್ಟು ಈ ಮಡವಾಳದಲ್ಲಿ ನಿನಗ ಮಠ ಕಟ್ಸ್ಕೊಡ್ಬೇಕು.
ಶಿವ ಶಿವ.
ಆ ತಂಬಡಿಗೇರಿ ಕಟ್ಸ್ಕೊಟ್ಟು ಬಿಟ್ರೆ ಆದ್ರೆ ಪೂಜೆ ಮಾಡ್ತಾರೆ. ಆ ಶಿವನಾಂಕಾರನ ಪೂಜೆ ಮಾಡಕ್ಕೆ ಆಗಲವ್ವ, ನಾನು ತಿಳಿದಂತೆ ಆಯ್ತು ಅಂತ ಹೇಳ್ಬಿಟ್ಟು ಆವಾಗ ಮಾಲಸಟ್ಟಿ ಇದ್ದವನು ಅವನು ಮತ್ತು ಕಾಣಿಕೆ ಕಟ್ಟವನೇ ಕಾಣೆಯೋ ತಂದನ್ನ ತಾನ.
ಆ ಹೌದು.
ಲಪ ಮಾಲಸಟ್ಟಿ ಕಾಣೋ ಕೈಯೋ ಶಿವನೇ ತಂದನ ತಾನ. ತಂದನ್ನ ತಾನ ತಾನೋ ತಂದೆ ನಾನ ತಂದನ್ನ ತಾನ. ಶಿವನೇ ತಂದನ್ನ ತಾನ ತಾನಂದೆ ನಾನ ತಂದನ್ನ ತಾನ. ಆ ತಕ್ಷಣದಲ್ಲೇ ಮತ್ತ ಕಾಣಿಕೆನ ಕಟ್ಟಿ ಹಿಂದಿರುಗಿ ಹೋಗ್ತಾ ಇದ್ದಾನೆ. ನನ್ನಪ್ಪ ಶಿವನಂಕಾರ ಎದ್ದವರು ಮಾಯುಕರ ನನ್ನ ಶಿವನಂಕಾರ ಶಿವನೇ.
ಶಿವ ಶಿವ.
ಆ ಆ ಮಾಯಕಾರ ಶಿವನಂಕಾರ ಮಾಯದಿಂದ ನೋಡ್ತಾ ಇದ್ದಾನೆ.
ಆ ಹೌದು.
ಆ ನಾನೀಗ ಈ ಬಂದಂತ ಕಷ್ಟನ ನಾನೀಗ ಬಯಲು ಮಾಡಬೇಕು ಅಂತೇಳ್ಬಿಟ್ಟು ನನ್ನಪ್ಪ ಜೋಳಿಗೆಗೆ ಕೈನ ಹಾಕಿ ಈ ಬತ್ತಿನ ತೆಗೆದುಕೊಂಡು ಆ ಈ ಬತ್ತಿನ ಉಪ್ಪು ಅಂತೇಳಿ ಉರುಪ್ತಾ ಇದ್ದಾರೆ.
ಹೌದು. ಆ ಹೌದು. ಆ
ಸಾಮಾನ್ಯದ ಈ ಬತ್ತಿ ಅಲ್ಲ ಕಣಪ್ಪ ಅದೀಗ.
ಹೌದು.
ಆದ್ರೆ ಮಾಟ ಮಂತ್ರ ಮಾಡಿರ್ತಕ್ಕಂಥ ಅದು ಈ ಬುತ್ತಿ, ಹೆಚ್ಚು ಸೊಕ್ಕಿ ಮಾತನಾಡ್ತಕ್ಕಂಥವ್ರನ್ನ ಯಾ ಕುಡ್ಸ್ತಕ್ಕಂಥ ಈ ಬುತ್ತಿ, ಆಡ್ಕೊಂಡವ್ರ ನಾಳು ಮಾಡ್ತಕ್ಕಂಥ ಈ ಬುತ್ತಿ, ತಿಪ್ಪೆ ಮೇಲೆ ಕುಂತಿರೋ ನಾವು ಉಪ್ಪರಿಕೆ ಮೇಲೆ ಕುಂಡಿಸ್ತಕ್ಕಂಥ ಈ ಬುತ್ತಿ.
ಆ ಶಿವ ಶಿವ. ಆ ಹೌದು.
ಆದ್ರೆ ಹೇ ಭಗವಂತ ಅಂತೇಳಿ ಬೇಡಿದವರಿಗೆ ನನ್ನ ಓಂಕಾರ ಶಿವನಂಕಾರ ಅವರ ಕೇಳಿದ್ದ ವರವ ಕೊಡುವ ಶಿವನಂಕಾರ ತಂದನ್ನ ತಾನ.
ಆ ಶಿವ ಶಿವ.
ಲಪ್ಪ ಮೈಕಾರ ಕಾಣೋ ಶಿವನ ಅಹಂಕಾರ ತಂದನ್ನ ತಾನ. ಲಪ್ಪ ಮೈಕಾರ ಕಾಣೋ ಶಿವನ ಅಹಂಕಾರ.
ತಂದನ ತಾನ.
ಮಾಯ ಬಲ್ಲವರಿಲ್ಲ ಮಹಿಮೆ ತಿಳಿದೋರಿಲ್ಲ ತಂದಲ್ಲ ತಾನ. ಲಪ್ಪ ತೋರಯ್ಯ ನಿಲ್ಲ ನಿಜಾರೋಪ ತಂದನ ತಾನ.
ಲಪ್ಪ ತೋರಯ್ಯ ನಿನ್ನ ನಿಜ ರೂಪ ತಂದನ ತಾನ. ಆ ಮೈಕಾರ ಶಿವನಂಕಾರ ಮಾಯದಿಂದ ಬಂದಂತ ಕಷ್ಟನೆಲ್ಲ ಬಯಲು ಮಾಡಿದ್ದಾನೆ.
ಆ
ಹೊಟ್ಟೆ ಊದ್ಕೊಂಡು ಮನಗಿದ್ದಂತ ಎತ್ತು ಏರಲ್ಲ, ಎದ್ದು ಮೇವು ಮೇಯ್ತಾವಲ್ಲ.
ಹೌದು. ಆ
ಮಕ್ಕಳುಗಳೆಲ್ಲ ಚಳಿ ಜರ ಹೊಟ್ಟೆ ನೋವಂತಿದ್ದಂತ ಮಕ್ಕಳುಗಳಿಗೆಲ್ಲ ಕಷ್ಟ ಪರಿಹಾರ ಮಾಡವನಲ್ಲ.
ಶಿವ ಶಿವ.
ಇಂದು ಬೇದಿ ಮುಂದೆ ಬೇದಿ ಆಗಿದ್ದಂಥವ್ರಿಗೆಲ್ಲ ಬೇದಿ ನಿಂತೋಗ್ಬಿಡುತ್ತು.
ಆ
ಆವಾಗ ಅಡಿಗೆ ಮಾಯದಿಂದ ಅಡಿಗೆ ಹಾಗೆ ಹೋಗಿದೆಯಲ್ಲ, ಏನಪ್ಪ ಅಡಿಗೆ ಬೆಂದೋಗದಲ್ಲ ಅಂತೇಳಿ ಆವಾಗ ಹಸುವಿನಿಂದ ಇದ್ದಂಥವ್ರು ಎಲ್ಲ ಕುಂತ್ಕೊಂಡು ಒಟ್ಟಿಗೆ ಊಟ ಮಾಡಿದ್ದಾರೆ.
ಹೌದು. ಆ ಹೌದು.
ಆವಾಗ ಊಟ ಮಾಡಿಬಿಟ್ಟು ಆ ಮಕ್ಕಳುಗಳೆಲ್ಲ ಆಟ ಪಾಠ ಆಡ್ತವ್ರೆ ಕಣಪ್ಪ.
ಆ
ಲಪ್ಪ ಕಿಲಿ ಕಿಲಿನೆ ಮಕ್ಕಳು ನಗೆ ತಾವೇ ಕಹಣಯ್ಯ ತಂದನ್ನ
ಹೌದು. ತಾನ
ನನ್ನ ಓಂಕಾರ ಶಿವನಂಕಾರ ನೋಡೋ ತಾನೆ ತಂದನ ತಾನ. ನನ್ನ ಓಂಕಾರ ಶಿವನಂಕಾರ ನೋಡೋ ತಾನೆ ತಂದನ ತಾನ. ಮಕ್ಕಳುಗಳು ಆಟ ಪಾಠವನ್ನು ಆಡ್ತಾ ಇದ್ದಾರೆ, ಕಿಲಿ ಕಿಲಿನೇ ನಗಿತಾ ಇದ್ದಾರೆ.
ಆ ಹೌದು.
ಮಾಲಸಟ್ಟಿ ನೋಡ್ಬಿಟ್ಟು ಬಹಳ ಸಂತೋಷವಾಗ್ಬಿಡ್ತು.
ಹೌದಪ್ಪ.
ಆ ಮಡವಾಳ ಶಿವನಂಕಾರ ಸ್ವಾಮಿಗೆ ನಾನು ಗುಡಿ ಕಟ್ಟಿಸ್ಬೇಕು, ಗೋಪುರ ಕಟ್ಟಿಸ್ಬೇಕಂತೇಳಿ ಆಗ ಕರವೇತಿ ಕೈ ಮುಗಿದಿದ್ದಾನೆ.
ಆ ಆ ಹೌದು.
ಅಣ್ಣ ತಮ್ಮಂದಿರು, ನಾವೀಗ ವ್ಯಾಪಾರವನ್ನು ಮಾಡಿಕೊಂಡು ಬರ್ಬೇಕಂತೇಳಿ ಮೈಸೂರು ಗ್ರಾಮಕ್ಕೆ ಹೋಗೋಣ ಅಂತೇಳಿ ಅವರು ವ್ಯಾಪಾರ ಸಾಮಾನ ತುಂಬಿಕೊಂಡು ಒಯ್ತಾರೆ ತಂದನ್ನ ತಾನ.
ಆ ಆ
ಲಪ್ಪ ಮಲಸಟ್ಟೆ ಕಾಣ ಜೋಲೋ ಸಟ್ಟೆ.